ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome to Harsha Kannada vlogs. Friends, ರಾತ್ರಿಯೇ ಮೆಂತ್ಯನ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೆ. ಒಂದು 6 ಅವರ್ ಆದ್ರೂ ನೆನೆಸ್ಬೇಕು ಮೆಂತ್ಯನ. ಹೇರ್ ಪ್ಯಾಕ್ ಮಾಡೋಣ ಅಂತ ಹೇಳಿ. ಹೇರ್ ಪ್ಯಾಕ್ ಅಂತ ಅಲ್ಲ, ದೇಹಕ್ಕೆ ತುಂಬಾ ಒಳ್ಳೆಯದಿದು. ಸೊ ಫಸ್ಟು ಇದನ್ನು ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ನೀರಲ್ಲಿ ರುಬ್ಕೊತಾ ಇದ್ದೀನಿ. ಅದೇ ನೀರು ತೊಗೋಬೇಕು, ಬೇರೆ ನೀರೆಲ್ಲ ತೊಗೋಬೇಡಿ, ಅದರಲ್ಲೇ ಇರುತ್ತಲ್ಲ. ಸೊ ಹಾಗಾಗಿ ಅದರಲ್ಲೇ ನೀರನ್ನು ಇದು ಮಾಡ್ಕೊಳ್ಳಿ. ಮತ್ತು ನಾನು ಫಸ್ಟು ಮುಂಚೆ ಏನು ಮಾಡ್ತಾಯಿದ್ದೆ ಅಂದರೆ, ಪುನಿಗೆ ತುಂಬ ಹೀಟ್ ಆಗ್ತಾಯಿತ್ತು ಅಂತ ಒಂದು ಸ್ಪೂನನ್ನು ನಾನು ರಾತ್ರಿಯೇ ಇದನ್ನು ಮತ್ತು ಕಾಮ್ ಕಸ್ತೂರಿ ಬೀಜ ಅಂತ ಬರುತ್ತೆ, ಅದನ್ನು ಇದನ್ನು ಕೂಡ ನೆನೆಸಿಡ್ತಾಯಿದ್ದೆ ಸಪ್ರೇಟು. ಅದನ್ನೊಂದು ಸ್ಪೂನು ಇದನ್ನೊಂದು ಸ್ಪೂನು ತಿನ್ನೋರು ಪುನಿ ಡೈಲಿ ಕೂಡ. ಆಮೇಲೆ ಒಂದೊಂದು ದಿನ ಮೆಂತ್ಯನೂ ಕೂಡ ನಾನು ತಿಂತಾಯಿದ್ದೆ, ಮೆಂತ್ಯ ನೀರು ಕುಡಿತಾಯಿದ್ದೆ ಊರಲ್ಲಿದ್ದಾಗ ಆ ಥರ ಮಾಡ್ತಾಯಿದ್ದೆ. ಇವಾಗ ರೊಟೀನೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಸೊ ಹೀಗೆ ನೋಡಿದ್ರಲ್ಲ, ಈ ಥರ ರುಬ್ಕೋಬೇಕು, ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ, ಅಂದರೆ ಅದರಲ್ಲೇ ಇತ್ತಲ್ಲ, ಆ ನೀರಲ್ಲೇ ರುಬ್ಕೊಂಡಿರೋದು ಸ್ವಲ್ಪ ಗಟ್ಟಿಯಾಗಿದೆ. ಸೊ ನನಗೆ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕಂಗೆ ಅಡ್ಜಸ್ಟ್ ಮಾಡ್ಕೋತೀನಿ. ಇಲ್ಲಾಂದರೆ ಇದಕ್ಕೆ ಎಣ್ಣೆ ಕೂಡ ಮಿಕ್ಸ್ ಮಾಡಿ ಹಚ್ಕೋಬೋದು. ಸೊ ನಾನು ಹಂಗೇ ಹಚ್ಕೋತಾ ಇದ್ದೀನಿ. ಇವಾಗ ನೀಟಾಗಿ ಈ ಥರ ಬುಡಕ್ಕೆ ಅಪ್ಲೈ ಮಾಡಬೇಕು. ಅಂದರೆ ಕೂದಲು ಇರುತ್ತಲ್ಲ, ಈ ಥರ ಬಗೆ ಮಾಡಿಕೊಂಡು ನೀಟಾಗಿ ಅಪ್ಲೈ ಮಾಡಬೇಕು. ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಫ್ರೆಂಡ್ಸ್, ಇದಕ್ಕೆ ತುಂಬಾ ರಿಸಲ್ಟ್ ಕೊಡುತ್ತೆ. ನಂಗೆ ಗೊತ್ತಿರೋ ಹಾಗೆ ನಮ್ಮ ಅಜ್ಜಿ ಒಬ್ಬರು ನಮ್ಮ ಅತ್ತೆ ಮಗಳಿಗೆ ಹಾಕಿದರು. ಅವು ತುಂಬಾ ಕೂದಲು ಚೆನ್ನಾಗಿ ಬಂದಿತ್ತು. ಅವ್ರು ವಾರ ವಾರ ಒನ್ಸ್ ಹಾಕ್ಬಿಡ್ತಾಯಿದ್ರು. ಅಂದರೆ ವೀಕ್ಲಿ ಒನ್ಸ್, ಶನಿವಾರ ರಜಾ ಇರೋದಲ್ಲ ಮಕ್ಕಳಿಗೆ, ಅವಾಗ ಹಾಕ್ಬಿಡೋರು ನೈಟು. ಹಾಕ್ಬಿಟ್ಟು ಒಂದಿನ ಎಲ್ಲ ಬಿಟ್ಟು ಸ್ನಾನ ಮಾಡೋರು. ನಾನು ಕೂಡ ಅವಾಗೆಲ್ಲ ಮಾಡ್ತಾಯಿದ್ದೆ ಚಿಕ್ಕ ಮಗುವಿನಲ್ಲಿ, ಎರಡು ಜಡೆ ಹಾಕ್ಕೊಂಡಾಗ ತುಂಬ ಉದ್ದ ಬರಬೇಕು ಅಂತ ಆ ಥರ ಮಾಡಿದ್ದುಂಟು ನಾನು ಕೆಲವೊಂದು ಟೈಮು. ಅಂದರೆ ನಮ್ಮಮ್ಮ ಮಾಡೋರು ಹೇಳಿದ್ರೆ. ಸೊ ಎರಡು ಜಡೆ ಚೆನ್ನಾಗಿ ಉದ್ದ ಕಾಣಿಸ್ಬೇಕು ಅಂತ ಹೇಳಿ ಆ ಥರ ಮಾಡಿ ಸ್ವಲ್ಪ ದಿನ ಚೆನ್ನಾಗಿತ್ತು ನನ್ನ ಕೂದಲು, ಚಿಕ್ಕ ವಯಸ್ಸಿಂದನೂ ಚೆನ್ನಾಗಿತ್ತು. ಈಗ ಒಂದು ವರ್ಷದಿಂದ ಸತತವಾಗಿ ಉದುರ್ತಾ ಇದೆ. ಅದು ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ, ತುಂಬಾ ಉದುರುತ್ತಾ ಇದೆ. ಸೊ ಹಾಗಾಗಿ ಮೊನ್ನೆ ತುಂಬ ಬಿಳಿ ಕೂದಲಾಗಿದೆ ಮತ್ತು ತುಂಬ ಫುಲ್ ಸಣ್ಣ ಆಗಿಬಿಟ್ಟಿದೆ ಕೂದಲು. ಹಂಗಾಗಿ ಇವಾಗ ಹೇರ್ ಪ್ಯಾಕ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಕೂಡ ಹರ್ಬಲ್ ಎಣ್ಣೆ ಮನೇಲೇ ತಯಾರಿಸಿರೋದನ್ನು ನಾನು ಹಾಕ್ಕೊತೀನಿ. ನಾನು ಒಂದು ಸಲ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಬೇಕಾದರೆ ಚೆಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಕೇಳ್ತಾರೆ, ಮತ್ತು ಯೂಟ್ಯೂಬಲ್ಲೂ ಕೇಳಿದ್ದಾರೆ, ನಿಮ್ಮ ತಲೆ ಕೂದಲಿಗೆ ಏನು ಹಚ್ತೀರಾ ಅಂತ. ನಾನು ಅದನ್ನು ವೀಡಿಯೋನೂ ಕೂಡ ಹಾಕಿದ್ದೀನಿ. ನಾನು ಏನು ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ನಾವು ಆ ಎಣ್ಣೆ ಈ ಎಣ್ಣೆ ಎಲ್ಲ ಹಚ್ತಾನೆ ಇರಲಿಲ್ಲ. ಆ ಥರ ಬ್ಯಾಕ್ಗ್ರೌಂಡು ಇರಲಿಲ್ಲ ನಮ್ಮದು, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಷ್ಟೊಂದು ಸಪೋರ್ಟ್ ಇರಲಿಲ್ಲ ನಮಗೇನಾದರೂ ತಲೆಗೆ ಹಚ್ಚೋದು ಅಂತ. ಚಿಕ್ಕ ವಯಸ್ಸಲ್ಲಿ ನನಗೆ ನೆನಪಿದೆ, ಅರಸನ್ ಸೋಪ್ ಅಂತ ಬರೋದು, ಬಟ್ಟೆ ಸೋಪು. ಆ ಸೋಪು ಮತ್ತು ಲೈಬೈ ಸೋಪನ್ನೇ ನಾವು ಯೂಸ್ ಮಾಡ್ತಾಯಿದ್ದಿದ್ದು. ಅಷ್ಟೊಂದು ನಾವು ಶಾಂಪುಗಳಾಗಲಿ ಅಥವಾ ಸೋಪು, ಬ್ರ್ಯಾಂಡೆಡ್ ಸೋಪಾಗಲಿ ತರೋವಷ್ಟು ಕೆಪಾಸಿಟಿ ಇರಲಿಲ್ಲ. ಚಿಕ್ಕ ವಯಸ್ಸಲ್ಲಿ ನಮ್ಮ ಲೈಬೈ ಸೋಪು ಅಥವಾ ಲಕ್ಸನ್ನು ಕೂಡ ಒಂದು 5ನೇ ಕ್ಲಾಸಿಂದ ಒಂದು 7-8ನೆವರೆಗೂ ಲಕ್ಸ್ ಯೂಸ್ ಮಾಡೋವು. ಆಮೇಲೆ ನಾವು ಮೆಚೂರ್ಡಾಗಿ ನಾವು ದೊಡ್ಡೋರಾದಮೇಲೆ ತಲೆಗೆಲ್ಲ ಎಣ್ಣೆ ಹೋಗಲ್ಲ, ನಾವೇ ತಲೆ ತೊಳ್ಕೊಬೇಕು ಅನ್ನೋ ಟೈಮಲ್ಲಿ ನಾವು ಶಾಂಪೂನ ಯೂಸ್ ಮಾಡಿದ್ದು. ಅಲ್ಲಿವರೆಗೂ ನಾವು ಯಾವುದೇ ಥರದ್ದು ಯೂಸ್ ಮಾಡಿಲ್ಲ. ರಸನ್ ಸೋಪು ಮತ್ತು ಲೈಬಾಯ್ ಸೋಪು ಇಷ್ಟೇ. ಸೊ ಇನ್ನು ಹೇರ್ ಪ್ಯಾಕ್ ಹಾಕ್ಕೊಂಡು ಮನೆ ಕೆಲಸಗಳನ್ನೆಲ್ಲ ಮುಗಿಸೋಣ ಅಂದರೆ ಒಂದು 2 ಅವರ್ ಆದರೂ ಬಿಡಬೇಕು, ಒಂದು ನೈಟ್ ಓವರ್ ಬಿಡ್ಬೋದು. ಆದರೆ ಇದು ತುಂಬಾ ತಂಪು, ಶೀತ ಆಗೋರು ತಲೆಗೆ ಫುಲ್ ಇದಾಗಿಬಿಡುತ್ತೆ, ನೆಗಡಿ ಆಗಿಬಿಡುತ್ತೆ ನೆಕ್ಸ್ಟ್ ಡೇ ಅಂತ ಅನ್ನೋರು ಸ್ವಲ್ಪ ಬೇಗ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಹಾಫ್ ಆನ್ ಅವರು 1 ಅವರ್ ಬಿಟ್ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನನಗೆ ಇದು ಶೀತನೋ ಈಟೋ ಒಂದು ಗೊತ್ತಾಗಲ್ಲ. ಸೊ ಹಾಗಾಗಿ ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಹಾಕ್ಕೊಂಬಿಡ್ತೀನಿ. ಆದರೆ ನಾನು ಮಾಮೂಲಿ ಟೈಮು ಕೂಡ ಸೀನ್ ಬರುತ್ತೆ ನಂಗೆ, ಸಖತ್ತು ಸೀನು. ಒಂದೊಂದು ಸಲ ನಮ್ಮ ಅತ್ತೆ ಹೇಳೋರು, ಯಾವಾಗಲೂ ಸೀನ್ತಾ ಇರ್ತೀಯ, ಬೇಸಿಗೆಲೂ ಸೀನ್ತಾ ಇರ್ತೀಯ, ಚಳಿಗಾಲದಲ್ಲೂ ಸೀನ್ತಾ ಇರ್ತೀಯ ಅಂತ. ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಇದೆ. ಸೊ ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಸ್ವಲ್ಪ ಒಂಚೂರು ಧೂಳು ನನ್ನ ಮುಂದೆ ಕೊಡೋದ್ರೆ ಸಾಕು, ಸೀನ್ ಬಂದ್ಬಿಡುತ್ತೆ. ಕೆಲವೊಬ್ರಿಗೆ ಆ ಥರ ಅಲರ್ಜಿ ಸಿಮ್ಟಮ್ಸ್ ಇರುತ್ತೆ, ನನಗೂ ಕೂಡ ಆ ಥರ ಅಲರ್ಜಿ ಇದೆ. ಸೊ ಹಾಗಾಗಿ ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. 2 ಅವರ್ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡೋಣ ಅಂತ ಹೇಳಿ ಕಾಂಪೌಂಡೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರಿಗೂ ಒಂದೊಂದು ಥರ ಆರೋಗ್ಯದಲ್ಲಿ ಏರುಪೇರು ಇರುತ್ತೆ, ಎಲ್ಲರೂ ಎಲ್ಲದನ್ನು ಹೇಳ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನಮಗೆ ಹೆಂಗೆ ಕಂಫರ್ಟಬಲ್ಲು, ನಮಗೆ ಏನು ಅನಿಸುತ್ತೆ ಅದನ್ನು ಮಾಡ್ಕೊಂಡು ಹೋದರೆ ಸಾಕು. ಆರೋಗ್ಯನ ನೀಟಾಗಿ ಕಾಪಾಡ್ಕೊಂಡು ಹೋದರೆ ಅಷ್ಟೇ ಸಾಕು, ಇನ್ನೇನಿದೆ. ಆರೋಗ್ಯವೇ ಭಾಗ್ಯ ಅಂತ ಇಲ್ವ? ಏನೇ ಎಷ್ಟೇ ಕೋಟಿ ಹೊತ್ಕೊಂಡು ಹೋದ್ರೂ ಎಲ್ಲರೂ ಹೋಗೋರೆ. ಆದರೆ ಆರೋಗ್ಯ ಭಾಗ್ಯ ಚೆನ್ನಾಗಿರೋರ ಮುಂದೆ ಎಷ್ಟು ಕೋಟಿ ಇದ್ರೂ ಏನೂ ಪ್ರಯೋಜನ ಇಲ್ಲ. ದುಡ್ಡಿರುತ್ತೆ ಸಿಕ್ಕಾಪಟ್ಟೆ ತಿನ್ನೋಕ್ಕೆ ಭಯ ಇರಲ್ಲ, ಅಂದರೆ ಶುಗರು, BPನೋ ಅಥವಾ ಇನ್ನೇನೋ ಹಾರ್ಟ್ ಪೇಷಂಟೋ ಇನ್ನೇನೋ ಆಗಿರ್ತಾರೆ. ಸೊ ಹಾಗಾಗಿ ಬಡವ್ರಿಗೆ ಆರೋಗ್ಯ ಭಾಗ್ಯ ಚೆನ್ನಾಗಿ ಕೊಟ್ಟರೆ ಅಷ್ಟೇ ಸಾಕು, ಅಷ್ಟು ಚೆನ್ನಾಗಿರುತ್ತೆ ಕೂಡ. ನಮಗೂ ಕೂಡ ಏನೂ ಆ ಥರ ಪ್ರಾಬ್ಲಮ್ ಏನಿಲ್ಲ. ಸ್ವಲ್ಪ ಅಲರ್ಜಿ, ಡಸ್ಟ್ ಅಲರ್ಜಿ ಥರ ಆಗುತ್ತೆ ನನಗೆ. ಧೂಳು ಇಂಥದ್ರಲ್ಲಿ ಸೀನ್ ಬರುತ್ತೆ ಸಿಕ್ಕಾಪಟ್ಟೆ. ಸೊ ಹಾಗಾಗಿ ಗಿಡಗಳು ಕೂಡ ಯಾಕೋ ಬತ್ತುತ್ತಾ ಇದ್ದಾವೆ, ಅಂದರೆ ಅದಕ್ಕೆ ಮಣ್ಣು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಇವಾಗ ಊರಿಗೆ ಹೋದಾಗ ಸ್ವಲ್ಪ ಜಾಸ್ತಿ ಮಣ್ಣು ತೊಗೊಂಡು ಪಾಟ್ಗಳನ್ನೆಲ್ಲ ಚೇಂಜ್ ಮಾಡಬೇಕು. ಸ್ವಲ್ಪ ಪಾಟ್ ಇದೆಯಲ್ಲ, ಅದಕ್ಕೆ ಮಣ್ಣು ಸಾಕಾಗ್ತಾಯಿಲ್ಲ ಅಂತ ಅನಿಸುತ್ತೆ. ಹಂಗಂತಲೇ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ಮಗ ಈ ಕಡೆಯಿಂದ ಗುಡಿಸೋಗಿದ್ದೀನಿ ಆಲ್ರೆಡಿ, ಅಲ್ಲೇ ಈ ಕಡೆ ಬಂದು ಎಲ್ಲ ಇದು ಮಾಡಿಟ್ಟಿದ್ದಾನೆ, ಪೇಪರೆಲ್ಲ ಹರಡಿಟ್ಟಿದ್ದಾನೆ. ಎಷ್ಟೇ ಇದು ಮಾಡಿದ್ರೂ ಈಗ ಪಕ್ಕದಲ್ಲಿ ಡೆಮಾಲಿಷ್ ಆಗಿದೆಯಲ್ಲ ತುಂಬ, ಅಂದರೆ ನಮ್ಮದು ಫುಲ್ ಡೌನ್ ಇದೆ, ಅದು ಹೊಪ್ಪಿದೆ. ಸೊ ಹಾಗಾಗಿ ಅಲ್ಲಿ ಮಣ್ಣೆಲ್ಲ ಏರಿಸಿದ್ದಾರೆ. ಅದು ಗಾಳಿ ಬಂದಾಗ ತುಂಬ ಮಣ್ಣು ಬರುತ್ತೆ, ತುಂಬ ಅಂದರೆ ತುಂಬ. ಈ ಕಡೆ ಬ್ಯಾಕ್ ಡೋರಲ್ಲಿ ಕುತ್ಕೊಳ್ಳೋಕೆ ಆಗ್ತಾಯಿಲ್ಲ, ಅಷ್ಟು ಡಸ್ಟು, ಅಷ್ಟು ಇದಾಗ್ಬಿಟ್ಟಿದೆ. ಇನ್ನೇನು ತೊಳಿತೀನಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಏರ್ ಪ್ಯಾಕ್ ಹಾಕ್ಕೊಂಡಿದ್ದೆ. ಸ್ವಲ್ಪ ಕೆಳಗಡೆ ಎಲ್ಲ ಬೀಳುತ್ತಲ್ಲ, ಸೊ ಹಾಗೆ ತೊಳೆಯೋಣ ಅಂತ ಹೇಳಿ ಈ ಕಡೆನೇ ಏರ್ ಪ್ಯಾಕ್ ಹಾಕ್ಕೊಂಡೆ, ಈ ಕಡೆ ಬರಲಿಲ್ಲ. ಇನ್ನು ಎಲ್ಲ ಕ್ಲೀನ್ ಆದಮೇಲೆ ಇದನ್ನು ಅರಿಶಿನ ಕುಂಕುಮ ಇಟ್ಕೋತಾ ಇದ್ದೀನಿ. ಎಲ್ಲ ಒಳಗಡೆ ಎಲ್ಲ ಕ್ಲೀನ್ ಆಗಿದೆ, ನೆಲ ಎಲ್ಲ ಒರೆಸಿ ಗ್ಯಾಸೆಲ್ಲ ಕ್ಲೀನ್ ಮಾಡಿ ನೀರು ಕೂಡ ಕಾಯೋಕ್ಕಿಟ್ಟಿದ್ದೀನಿ. ಪುನರು ಕೂಡ ಮಲ್ಕೊಂಡೇ ಒದ್ದಾಡ್ತಾ ಇದ್ದಾನೆ. ಈಗ ಅವನು ಕೂಡ ಎದ್ದು ಬಂದ. ಅವನ ಹತ್ರ ಅವನ ಮುಂದೊಂದು ರಂಗೋಲಿ ಹಾಕ್ಬೇಕಾದ್ರೆ ಅಂತೂ ತಲೆ ಕೆಟ್ಟೋಗುತ್ತೆ. ದೊಡ್ಡವರು ಕೂಡ ಹೇಳಲ್ಲ, ಹಂಗೆ ಹೇಳ್ತಾನೆ, ಅಮ್ಮ ಈ ಥರ ಕ್ರಾಸ್ ಆಯಿತು, ಈ ಕಡೆ ಆಯಿತು, ಹಂಗಾಯ್ತು, ಹಿಂಗಾಯ್ತು ಅಂತ.
ಫಸ್ಟ್ ಟೈಮ್ ನಾನು ಈ ಥರ ರಂಗೋಲಿಗಳನ್ನ ನೀಟಾಗಿ ಇಟ್ಟಿರೋದು. ರಂಗೋಲಿ ಬರುತ್ತೆ, ಇದು ಡಿಸೈನ್ ನಾನು ಮುಂಚೆಯಿಂದನೂ ಕಲ್ತಿದ್ದೀನಿ. ಅಂದರೆ ಮುಂಚೆಯಿಂದ ಅಂದರೆ ಈಗ ಒಂದು 1.5 ವರ್ಷದಿಂದ ಅಷ್ಟನ್ನೇ ನಾನು ರಂಗೋಲಿ ಹಾಕೋದು ಕಲ್ತಿದ್ದು. ಮುಂಚೆಯಿಂದ ದೇವರಾಣೆ ನನಗೆ 6ರಿಂದ 6 ಒಂದೇ ರಂಗೋಲಿ ಬರ್ತಾಯಿದ್ದಿದ್ದು. ಮಿಡ್ಲಿ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಅದೊಂದು ರಂಗೋಲಿ ಕಲ್ತ್ಬಿಟ್ಟಿದ್ದೆ. ಯಾವಾಗಲೂ ಅದನ್ನೇ, ಯಾವಾಗಲೂ ಅದೇ 6ರಿಂದ 6 ದೀಪದ ರಂಗೋಲಿ ಬರುತ್ತಲ್ಲ, ಅದೊಂದೇ ರಂಗೋಲಿ ಬರ್ತಾಯಿದ್ದಿದ್ದು ನನಗೆ. ಇದೆಲ್ಲ ನಾನು ಈಗ ಕಲ್ತಿದ್ದು. ನೋಡಿ ಎಷ್ಟು ಚೆನ್ನಾಗಿ ನಾನು ಚುಕ್ಕಿ ಬಂದಿದೆ, ನನಗೇ ಗೊತ್ತಾ ಆಶ್ಚರ್ಯ ಆಗ್ತಿದೆ, ನಾನು ಇಷ್ಟೊಂದು ಚುಕ್ಕಿ ನೀಟಾಗಿಟ್ನಾ ಅಂತ ಹೇಳ್ಬಿಟ್ಟು. ಶಾರ್ಟ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದನ್ನು ಬಿಡ್ತಾಯಿದ್ದೆ. ಆದರೂ ಕೂಡ ಒಂದು ರೋಸು ಡಮಾರಾಗೋಗ್ಬಿಡ್ತು. ಆದರೂ ಪರವಾಗಿಲ್ಲ, ಫಸ್ಟ್ ಟೈಮ್ ಅಲ್ವಾ. ಅಂದರೆ ಫಸ್ಟ್ ಟೈಮ್ ಅಂತ ಅಂದರೆ ಇನ್ನು ಈಗ ಕಲಿತಾ ಇದ್ದೀನಿ, ಇನ್ನು ಈಗ ಸ್ಟಾರ್ಟಿಂಗ್ ನಂದು. ನೋಡಿ ಇದು ಹೋಗ್ಬಿಡ್ತು, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಪ್ಯಾಚಪ್ ಮಾಡಿದೆ. ಸೊ ಇಷ್ಟೊಂದು ದೊಡ್ಡ ರಂಗೋಲಿ ಹಾಕ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇನ್ನೂ ಇದಕ್ಕೂ ತುಂಬ ದೊಡ್ಡ ರಂಗೋಲಿ ಹಾಕೋರಿದ್ದಾರೆ. ತುಂಬ ಎಳೆಗಳ ರಂಗೋಲಿ ಅಥವಾ ಚುಕ್ಕಿಗಳ ರಂಗೋಲಿ ಹಾವು ಥರ ಎಲ್ಲ ಬರುತ್ತಲ್ಲ, ಅದೆಲ್ಲ ಹಾಕೋರಿದ್ದಾರೆ. ಬಟ್ ನಮಗೆ ಇದೇ ದೊಡ್ಡದು, ನಾವು ಕಲಿತಾ ಇದ್ದೀವಲ್ವ, ಇನ್ನು ನಾವು ಇನ್ನೂ ಒಂದು ಸ್ಟೆಪ್ ಇಡ್ತಾ ಇದ್ದೀನಲ್ಲ, ಸೊ ಹಾಗಾಗಿ ನನಗೆ ಇದೇ ದೊಡ್ಡದು. ನಾನು ಇಷ್ಟೊಂದು ದೊಡ್ಡ ರಂಗೋಲಿ ಎಲ್ಲ ಹಾಕ್ತೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಆವಾಗಿನ ಕಾಲದಲ್ಲಿ ನಮ್ಮ ಕಡಪದ ಕಲ್ಲುಗಳಿರುತ್ತಲ್ಲ, ಕಲ್ಲು, ಕಪ್ಪು ಕಲ್ಲು, ಆ ಕಲ್ಲು ಮೇಲೆಲ್ಲ ವೈಟ್ ಪೇಂಟಲ್ಲಿ ನಮ್ಮ ಅತ್ತೆ ಈ ಥರ ಬಿಡಿಸೋರು. ಅಂದರೆ ನಮ್ಮ ಅಪ್ಪನ ತಂಗಿ ಆ ಬಿಡಿಸಿರೋದು ನೋಡಿ ನನಗೆ ಆಶ್ಚರ್ಯ ಆಗೋದು, ಏನಮ್ಮ ಹಿಂಗೆ ಬಿಡಿಸ್ತಾರೆ ಇವರು ಅಂತ. ಅದು ನೋಡಿದಾಗೆಲ್ಲ ಖುಷಿ ಆಗೋದು. ಅದೇ ರಂಗೋಲಿ ಕಲಿತೆ. ಇದೇ ರಂಗೋಲಿನ ನಮ್ಮ ಊರಲ್ಲಿ ಮನೇಲಿ ನಮ್ಮ ಅಮ್ಮನ ಅಂದರೆ ನಮ್ಮ ಅಪ್ಪನ ಮನೇಲಿ ಬಿಟ್ಟಿದ್ದಾರೆ. ಸೊ ಹಾಗಾಗಿ ನೋಡಿದ್ರೇ ಖುಷಿ ಆಗುತ್ತೆ ನನಗೆ, ನಾನು ಇದನ್ನು ಕಲ್ತ್ನಲ್ಲ ಫೈನಲಿ ಅನ್ನೋ ಥರ. ಇದೊಂದು ಡಿಸೈನ ಯೂಟ್ಯೂಬಲ್ಲಿ ನೋಡಿದೆ, ಆದರೆ ನೀಟಾಗಿ ಬರಲಿಲ್ಲ ಅಷ್ಟೇ. ಅಂದರೆ ಇನ್ನೂ ಸ್ವಲ್ಪ ನೀಟಾಗಿ ಬಿಡಿಸ್ಬೋದಾಗಿತ್ತು ಅಂತ ಆಮೇಲೆ ಅಂದ್ಕೊಂಡೆ. ಇರಲಿ, ಫಸ್ಟ್ ಸ್ಟಾರ್ಟಿಂಗ್ ಅಲ್ವಾ ಅಂತ ಅಂದ್ಕೊಂಡು ತುಳಸಿ ಕಟ್ಟೆರಾಗಿ ರಂಗೋಲಿ ಹಾಕಿದೆ. ಇದೇ ಡಿಸೈನ್ನ ನೀಟಾಗಿ ಬಿಡಿಸಿದ್ದಾರೆ, ಸೊ ನೀಟಾಗಿ ಕಾಣ್ತಾ ಇದೆ.
My YouTube channel friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ. ಪೂಜೆ ಇನ್ನೂ ಆಗಿಲ್ಲ, ಸಂಜೆ ಮಾಡೋಣ ಅಂತ ಹೇಳಿ ಪೂಜೆನೇ ಏನೂ ಮಾಡಿಲ್ಲ. ಮುಖಕ್ಕೇನು ಹಚ್ಚಿಲ್ಲ ಫ್ರೆಂಡ್ಸ್, ಇವತ್ತು ಸಂಜೆ ಆಗೋಯ್ತಲ್ಲ ಅತ್ಲಾಗಿ ಅಂತ ಸುಮ್ಮನೆ ಆಗ್ಬಿಟ್ಟೆ. ಸೊ ಈಗ ಹೂ ಕಟ್ಟಬೇಕು. ಸೆವೆಂತ್ಗೆ ಹೂ ತೊಗೊಂಡಿದ್ದೆ ಬೆಳಗ್ಗೆ. ಸೊ ಹೂನು ಕೂಡ ಕಟ್ಟಬೇಕು ಇನ್ನು ಪೂಜೆಗೆ. ಪೂಜೆ 8 ಗಂಟೆ ಹೊತ್ತಿಗೆ ಪೂಜೆ ಮುಗಿಸೋಣ ಅಂತ ಹೇಳಿ ಸುಮ್ಮನೆ ಅದೇ ಮೆಂತ್ಯ ಹಾಕಿದ್ನಲ್ಲ, ಸ್ವಲ್ಪ ಹೋಗೇ ಇಲ್ಲ. ಅಂದರೆ ಹೋಗಲ್ಲ ಫ್ರೆಂಡ್ಸ್ ಒಂದೇ ದಿನ. ಒಟ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ ಮೆಂತ್ಯ ಹೇರ್ ಪ್ಯಾಕ್ ಮಾತ್ರ. ಅಂದರೆ ಅಜ್ಜಿ ಕಾಲದಿಂದನೂ ನಮಗೆ ಗೊತ್ತು ಈ ಒಂದು ಟ್ರಿಕ್ಕು. ಅಂದರೆ ಹೇರ್ ಗ್ರೋತ್ ಆಗೋಕ್ಕಿರ್ಬೋದು, ಅಥವಾ ತಲೆನೋವಿಗಿರ್ಬೋದು, ತಂಪಾಗೋಕ್ಕಿರ್ಬೋದು. ಸೊ ಎಲ್ಲದಕ್ಕೂ ಒಳ್ಳೇದಿದು. ಹೇರ್ ಫಾಲನ್ನು ಕಡಿಮೆ ಮಾಡುತ್ತೆ, ಹೇರ್ ಗ್ರೋತನ್ನು ಮಾಡುತ್ತೆ, ಬ್ಲ್ಯಾಕಿಗೆ ಎಲ್ಲದಕ್ಕೂ ಕೂಡ ಮೆಂತ್ಯ ಒಳ್ಳೇದು, ತುಂಬಾ ಒಳ್ಳೇದು. ಸೊ ಒಂದ್ಸಲ ಟ್ರೈ ಮಾಡಿ, ಒಂದ್ಸಲ ಅಲ್ಲ, ವೀಕ್ಲಿ ಒಂದು ಸತಿನಾರು ಹಾಕಿ. ವೀಕ್ಲಿ ಒನ್ಸ್ ಹಾಕೋದ್ರಿಂದ ತುಂಬ ರಿಸಲ್ಟ್ ಬರುತ್ತೆ. ಸೊ ಇನ್ನೇನಿಲ್ಲ, ಇವತ್ತಿನ ವ್ಲಾಗು ಹೇಗೆ ಹೋಗುತ್ತೆ ಅಂತ ನೋಡೋಣ. ಸಾಂಬಾರು ಬೇರೆ ಇಲ್ಲ, ಪೂಜೆ ಬೇಗ ಬೇಗ ಹೂ ಕಟ್ಟಿ ಪೂಜೆ ಮುಗಿಸಿ ಆಮೇಲೆ ಅಡುಗೆ ಮಾಡೋಕ್ಕೆ ಶುರು ಮಾಡೋಣ. ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ನೋಡೋಕ್ಕೆ ಮುಂಚೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ.
ಇವತ್ತು ನನಗೂ ಕೂಡ ತುಂಬ ಸುಸ್ತಾಗ್ಬಿಟ್ಟಿತ್ತು, ಬೆನ್ನೋವು ಬಂದುಬಿಟ್ಟಿತ್ತು. ಅಂದರೆ ನಾನು ವಾರ ದಿನ ಫುಲ್ cleaning ಮಾಡ್ತೀನಿ, ಡೀಪ್ ಕ್ಲೀನ್ ಮಾಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ನನಗೂ ಕೂಡ ಸುಸ್ತಾಗ್ಬಿಟ್ಟಿತ್ತು, ಬೆನ್ನೋವು ಬಂದಿತ್ತು. ಫಸ್ಟು pooja ಮುಗಿಸ್ಬಿಟ್ಟು ಊಟ ಅಡುಗೆ ಮಾಡಿಬಿಟ್ರೆ ಸಾಕು ಅಂತ ಅನ್ನೋಂಗೆ ಆಗ್ಬಿಟ್ಟಿತ್ತು. ಇವತ್ತು ಶನಿವಾರ ಆಗಿರೋದ್ರಿಂದ ಪುನಿ ಬರಲ್ಲ ಅಂತ ಹೇಳಿದರು. ಆಮೇಲೆ ಮುಂದೆ ಏನಾಯಿತು ಅಂತ ಹೇಳ್ತೀನಿ. ಇವಾಗ ಟೊಮೊಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡು pooja ಮುಗಿಸ್ಬಿಡೋಣ ಬೇಗ ಅಂತ ಹೇಳಿ pooja ಮಾಡ್ತಾಯಿದ್ದೀನಿ. ನನಗೆ ಈ ಥರ pooja ಮಾಡಿದ್ರೇ ಸಮಾಧಾನ. ಹೋದ ಸಲ ತುಂಬ ಹುಷಾರಿರಲಿಲ್ಲ. ಸೊ ಹಾಗಾಗಿ ತಲೆ ಸ್ನಾನ ಮಾಡ್ದಲೇ ಹಾಗೆ pooja ಮಾಡಿದ್ದಷ್ಟೇ, ಹೂವು ಏನೂ ಮುಡ್ಸಿರಲಿಲ್ಲ. ಸೊ ನನಗೆ ಒಂದೆರಡು ವಾರದಿಂದ ಹುಷಾರಿಲ್ದಿರೋದ್ರಿಂದ ನನಗೆ ಒಂಥರ ಅನ್ನಿಸ್ತಾಯಿತ್ತು, ಯಾವಾಗ pooja ಮಾಡ್ತೀನೋ ಅಂತ. pooja ಮಾಡಿದ್ರೇ ಮನೆಗಳಲ್ಲಿ ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು. ಮತ್ತು ಏನೋ ಒಂಥರ ಸಮಾಧಾನ. ನನ್ನ ಕೂದಲು ನೋಡ್ತಾ ಇರ್ಬೋದು ಎಷ್ಟು ದಪ್ಪ ಕಾಣಿಸ್ತಾ ಇದೆ ಅಂತ. ನಿಜವಾಗ್ಲೂ ಅಷ್ಟು ದಪ್ಪ ಇಲ್ಲ, ಇನ್ನೂ ಸ್ವಲ್ಪ ಹಸಿದೇನೆ ಎಣ್ದಿದ್ದೀನಿ. ನನಗೆ ಅಂದರೆ ಸ್ವಲ್ಪ ಫುಲ್ ಡ್ರೈ ಆಗಿಬಿಟ್ರೆ ತಲೆ ಕೂದಲು ಫುಲ್ಲು ದಪ್ಪ ಕಾಣುತ್ತೆ. ಅಂದರೆ ನಂದು ಸ್ವಲ್ಪ ಒರಟು ಕೂದಲು ಫುಲ್. ಅಂದರೆ ನನ್ನ ಊರ ಕಡೆ ದೇವರಿಗೆ ಗಾಳಿ ಬೀಸ್ತಾರೆ ಗೊತ್ತಾ, ಚಾಮ್ರ ಕೂದಲು ಅಂತ ಹೇಳ್ತಾರೆ, ಕಪ್ಪು ಕೂದಲು ದೇವ್ರುಗಳಿಗೆ ಗಾಳಿ ಬೀಸ್ತಾ ಇರ್ತಾರಲ್ಲ, ಅಷ್ಟು ದಪ್ಪ ಕಾಣಿಸುತ್ತೆ ನಂದು. ನನಗೆ ಯಾವಾಗಲೂ ನನ್ನ ತಲೆ ಕೂದಲು ಮೇಲೆ ಅದೊಂದೇ ಬೇಜಾರು. ಹಸಿ ಇದ್ದಂಗೆ ಎಣ್ಕೊಂಡ್ರೆ ಮಾತ್ರ ಸ್ವಲ್ಪ ಸಾಫ್ಟಾಗಿ ನೀಟಾಗಿ ಕೂರುತ್ತೆ, ಇಲ್ಲಾಂದರೆ ಫುಲ್ ದಪ್ಪ ಕಾಣುತ್ತೆ. ಸೊ ಇಷ್ಟು ದಪ್ಪ ಕಾಣ್ತಿದೆ ಅಂತ ಹೇಳಿ ಇಷ್ಟು ದಪ್ಪ ಇಲ್ಲ ನನ್ನ ಕೂದಲು, ಫುಲ್ ಸಣ್ಣ ಆಗಿಬಿಟ್ಟಿದೆ. ಫುಲ್ ಇತ್ತು ಫಸ್ಟು ಒನ್ ಟೈಮಲ್ಲಿ, ಇವಾಗ ಫುಲ್ ಎಲ್ಲ ಉದುರೋಗ್ಬಿಟ್ಟಿದೆ. ಇನ್ನು ತುಳಸಿ ಕಟ್ಟೆಗೆಲ್ಲ pooja ಮಾಡಿ ಬಂದೆ. ಮತ್ತು ಪುನೀನು ಕಾಲ್ ಮಾಡ್ತಾಯಿದ್ರು ವೀಡಿಯೋ ಮಾಡಬೇಕಾದ್ರೆ, ಏನಕ್ಕೆ ಅಂತ ನಾನು ಯಾರೋ ಅಂದ್ಕೊಂಡು ಸುಮ್ಮನೆ ವೀಡಿಯೋ ಆನಲ್ಲೇ ಇಟ್ಟಿದ್ದೆ. ಸೊ ಕಿತ್ತಳೆ ಹಣ್ಣಿತ್ತು ಮನೇಲಿ, ಕಿತ್ತಳೆ ಹಣ್ಣನ್ನೇ ಪೂಜೆಗೆ ಇಟ್ಟಿದ್ದೆ. ಏನಿರುತ್ತೋ ಅದು ನಮ್ಮ ಭಕ್ತಿ. ಅನ್ನ ಮಾಡಿ ಇಡ್ತಾ ಇರ್ತೀನಿ ನಾನು ರಾತ್ರಿ ಟೈಮ್ ಮಾಡೋದಾದರೆ. ಇವತ್ತು ಅನ್ನ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮತ್ತು ಸಾಂಬಾರು ಕೂಡ ಇರಲಿಲ್ಲ. ಅನ್ನ ಅಂದರೆ ದೇವರಿಗೆ ಎಡೆ ಇಟ್ಬಿಟ್ಟು ಮತ್ತು ಸಾಂಬಾರಿದ್ರೆ ನಾನು ಅನ್ನ ತಿನ್ಕೊಬೋದು ಅಂತ. ಆದರೆ ಇವತ್ತು ಸಾಂಬಾರು ಕೂಡ ಇರಲಿಲ್ವಲ್ಲ, ಹಂಗಾಗಿ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಏನು ಮಾಡಲಿಲ್ಲ. ಇವಾಗ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ. ಟೊಮೊಟೊ ಬಾತ್ ಮಾಡೋಕ್ಕೆ ಸ್ವಲ್ಪ ಎಣ್ಣೆ, ಒಂದೆರಡು ಮೂರು ಲವಂಗ, ಒಂದೆರಡು ಪೀಸ್ ಚಕ್ಕೆ, ಇದು ಝೂಮ್ ಮಾಡಿದ್ದೀನಿ ನಾನು. ಸೊ ಹಾಗಾಗಿ ನಿಮಗೆ ದೊಡ್ಡದಾಗಿ ಕಾಣಿಸ್ತಾ ಇದೆ ಅಷ್ಟೇ. ಇದು 1 ಲೀಟ್ರ್ ಕುಕ್ಕರಲ್ಲಿ 1.5 ಲೀಟ್ರ್ ಕುಕ್ಕರಲ್ಲಿ ಮಾಡಿರೋದು ನಾನು. ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸ್ಟಾರ್ ಹೂವು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಒಂದೆರಡು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇದೇನು ತುಂಬ ಬಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಒಂಬಣ್ಣೆ ಬಂದರೆ ಸಾಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದೆರಡು ಆಪಲ್ ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಹುಳಿ ಟೊಮೊಟೊ ಹಾಕ್ಕೊಂಡಿಲ್ಲ ನಾನು, ಆಪಲ್ ಟೊಮೊಟೊನೇ ಹಾಕ್ಕೊಂಡಿದ್ದೀನಿ, ತುಂಬ ಹುಳಿ ಆಗಿಬಿಡುತ್ತೆ ಅಂತ. ಇನ್ನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಗರಂ ಮಸಾಲೆ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಚಿಕನ್ ಮಸಾಲೆ ಒಂದೇ ಒಂದು ಚಿಟಿಕೆ ಅಷ್ಟು ಅಂತಲೇ ಹೇಳ್ಬೋದು ಅಷ್ಟೇ, ಒಂದೇ ಲೋಟ ಅಕ್ಕಿ ಅಲ್ವಾ. ಸೊ ಹಾಗಾಗಿ ಅದು ಫ್ರೈ ಆದಮೇಲೆ ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ಮೇಲೆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಬಾಸುಮತಿ ಮತ್ತು ಸೋನಾ ಮಸೂರಿ ಎರಡು ಮಿಕ್ಸ್ ಹಾಕಿರೋದ್ರಿಂದ ಆ ಥರ ಕಾಣ್ತಾ ಇದೆ. ಎರಡನ್ನೂ ಮಿಕ್ಸ್ ಹಾಕ್ತೀನಿ ನಾನು, ಒಂದೇ ಹಾಕ್ಬಿಟ್ರೆ ಸೋನಾ ಮಸೂರಿ ಒಂದೇ ಹಾಕಿದ್ರೆ ಓಕೆ, ಬಟ್ ಬಾಸುಮತಿ ಒಂದೇ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಅದಕ್ಕೆಲ್ಲ ಮಸಾಲೆ ಇಳಿದ್ಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಟೇಸ್ಟ್ ನೋಡ್ಕೋತಾ ಇದ್ದೀನಿ. ಸ್ವಲ್ಪ ಹಿಂಗೆ ಆಡಿಸ್ಬೇಕಾದ್ರೆ ಚೆಲ್ಲೇ ಹೋಗ್ಬಿಡ್ತು, ತುಂಬ ಆಯಿತು. 1 ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾ ಇರೋದಲ್ವ ಒಬ್ಬಳಿಗೆ ಅಂತಲೇ. ಸೊ ಹಾಗಾಗಿ ಪುನರ್ವು ನಾನು ಇರೋದ್ರಿಂದ ಸ್ವಲ್ಪನೇ ಮಾಡಿದೆ. ಈಗ 2 ವಿಷಲ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕೂಗ್ಸಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಇನ್ನೇನು ತಿನ್ನಬೇಕು ನಾನು. ಆವಾಗ ಮತ್ತೆ ಪುನಿ ಕಾಲ್ ಮಾಡಿದ್ರು, ಫ್ರೆಂಡ್ ಅಪ್ಪ ತೀರೋಗಿದ್ದಾರೆ, ನಾನು ಹೋಗ್ತೀನಿ, ನನಗೂ ಅಡುಗೆ ಮಾಡಿರು ಅಂತ. ಆಲ್ರೆಡಿ ನಾನು ಸ್ವಲ್ಪನೇ ಮಾಡಿದ್ದೆ, ಪುನರ್ವುಗೆ ತಿನ್ನಿಸಿ ನಾನು ತಿಂದು ಸ್ವಲ್ಪ ಇತ್ತು, ಅವ್ರಿಗೆ ಆಗ್ತಾ ಇರಲಿಲ್ಲ. ಮತ್ತೆ ಅನ್ನ ಮಾಡಿ ಒಗ್ಗರಣೆ ಮಾಡಿದ್ದಾಯಿತು. ಹಿಂಗೆ ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾರೆ. ಅಟ್ಲೀಸ್ಟ್ ಹೊರ್ಗಡೆನಾದ್ರು ತಿನ್ಕೊಂಬರೋಣ ಅಂತ ಅನ್ನೋದೇ ಇಲ್ಲ. ಅವರು ಯಾವತ್ತೂ ಹೋಟ್ಲಿಗೆ ಹೋಗಲ್ಲ. ನಾನಿದ್ದರೆ ಮಾತ್ರ ಅದು ಎಲ್ಲೋ ವರ್ಷಕ್ಕೆ ಒಂದು ದಿನವೂ ಅಷ್ಟೇ, ಒಂದು ದಿನವೂ ಇಲ್ಲ, ಒಂದೊಂದು ದಿನ 2 ವರ್ಷ ಆದ್ರೂ ನಾವು ಹೋಟೆಲ್ಗೆ ಹೋಗಲ್ಲ, ಅವ್ರಿಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇನ್ನೇನು ಮಾಡೋದು ಅಂತ ಹೇಳಿ ಮತ್ತೆ ಅನ್ನಕ್ಕಿಟ್ಟು ನಾನು ಊಟ ಮುಗಿಸಿ ಅವ್ರಿಗೆ ಅನ್ನ ಒಗ್ಗರಣೆ ಮಾಡಿಕೊಟ್ಟಿದ್ದಾಯಿತು. ಬೇಜಾರಾಯಿತು ನನಗೂ ಆ ವಿಷಯ ಕೇಳಿ, ಅಂದರೆ ತುಂಬ ಹತ್ರದವನು ಅಣ್ಣ, ಅವರಪ್ಪ ತೀರೋಗಿರೋದು ಕೇಳಿ ನನಗೂ ಬೇಜಾರಾಯಿತು. ಇದ್ದಕ್ಕಿದ್ದಂಗೆ ಸಡನ್ಲಿನಾ ಅಂತ ಹೇಳಿ ಅವರು ನಾನು ಊಟ ಮುಗಿಸೋ ಅಷ್ಟ್ರೊಳಗೆ ಬಂದರು.
ಹುಡುಗಿ ವಿಚಾರ ಮಾತುಕತೆ ಆಯ್ತಲ್ಲ.
ಓ ಬದಕಾಯಿ ನಾನು ತೆಗ್ದಿದ್ದು.
ಇನ್ನು ಅದೇ ಅವರು ಬಂದ್ರಲ್ಲ, ಅದಕ್ಕೆ ಫ್ರೆಂಡ್ಸ್ ಎಲ್ಲ ಹೊರಟಿದ್ದಾರಂತೆ, ಅದಕ್ಕೆ ಫ್ರೆಂಡ್ಸ್ ಎಲ್ಲ ಕಾಲ್ ಮಾಡ್ಕೊಂಡು ಮಾತಾಡ್ತಾಯಿದ್ರು. ಅದಕ್ಕೆ ಇವ್ ಪುನರ್ವು ನೀನು ಯಾರ್ಯಾರನ್ನ ಕರಿತೀಯ ನಮ್ಮ ಮನೆಗೆ, ನಾನು ಮಲ್ಕೊಳ್ಳೋದೆಲ್ಲಿ, ಹಂಗೆ ಹಿಂಗೆ ಅಂತ ಜಗಳ ಮಾಡ್ತಾಯಿದ್ದ. ಬಿಸಿ ಕಾಫಿ ಮಾಡಿಕೊಟ್ಟು ಅವಾಗ ಅನ್ನ ಒಗ್ಗರಣೆ ಮಾಡಿಕೊಟ್ಟೆ. ಇನ್ನು ಥಂಡೀಲಿ ಹೋಗ್ತಾರೆ ಎಲ್ಲ ಹುಡುಗರು, ಉಪವಾಸ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೇಗ ಮಾಡಿಕೊಟ್ಟೆ. ಅವ್ರಿಗೂ ತುಂಬ ಹೊಟ್ಟೆ ಹಸ್ತಿತ್ತಂತೆ, ಬೆಳಗ್ಗೆ ರೊಟ್ಟಿ ತಿಂದೋಗಿದ್ದು, ನಾನು ರೊಟ್ಟಿ ಹಾಕಿದ್ದೆ ಬೆಳಗ್ಗೆ. ಸೊ ಅವರು ಹೊರಗಡೆ ಊಟ ಮಾಡಲ್ಲ ಫ್ರೆಂಡ್ಸ್, ನಾನು ಎಷ್ಟು ಹೇಳಿದ್ರೂ ಕೇಳಲ್ಲ. ಹಸ್ವಾದಾಗ ಸ್ವಲ್ಪ ತಿನ್ಕೋ ಅಂದರೆ ಪೂರ್ತಿ ಆ ಹೋಟೆಲ್ಗೆ ಅಡಿಕ್ಟ್ ಆಗೋದು ಬೇಡ, ಬಟ್ ಹಸಿವು ಅಂತ ಅಂದಾಗ ಸ್ವಲ್ಪ ಇದು ಮಾಡಬೇಕು. ಪುನರ್ವಂತೂ ಫುಲ್ ರೊಚ್ಚಿಗೆದ್ಬಿಟ್ಟಿದ್ದಾನೆ, ಫ್ರೆಂಡ್ಸಿಗೆಲ್ಲ ಕಾಲ್ ಮಾಡಿ ಕರೀತಾ ಇದೀಯಾ ಹಂಗೆ ಹಿಂಗೆ ಅಂತ ಹೇಳಿ ಅವರಪ್ಪ ರೇಗಿಸಿಡ್ತಾಯಿದ್ರು. ಅದಕ್ಕೆ ಏನಮ್ಮ ನೀನು ಬೇರೆ ವೀಡಿಯೋ ಮಾಡ್ತೀಯಾ ಅಂತ ನನ್ನ ಮೇಲೆ ಬೇರೆ ಕೂಗಾಡ್ತಾನೆ ಫ್ರೆಂಡ್ಸ್. ತುಂಬ ದೊಡ್ಡವನಾಗ್ಬಿಟ್ಟಿದ್ದಾನೆ ಇವಾಗ ನನ್ನ ಮಗ, ಎಷ್ಟು ಜೋರು ಮಾಡ್ತಿದ್ದಾನೆ ನೋಡಿ.
ಮಾತಾಡುತ್ತೆ, ನಾನು ಮಾತಾಡಬೇಕಾದ್ರೆ ನಾನು ಬ್ಯಾಕ್ ಫುಟ್ ಅಲ್ಲಿ ಇರ್ತೀನಿ.
ಸಿಗುತ್ತೆ.
How does it improve?
ಅವ್ರು ಮಂಕಂತಾರೆ, ನೀನು ರೂಮ್ ಮಂಕ.
ನಿಮ್ಗಳ ಸ್ವಾಭಿಮಾನ ಎಲ್ಲಿದೆ ಗೊತ್ತಾ? ನಿಮ್ಗಳ
ಬೇಡ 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 ಚಿನ್ನು, ಬೇಡ ಬೇಡ, ಏಟಾಗುತ್ತೆ, ಬೇಡ ಬೇಡ ಕಂದಮ್ಮ, ಪಪ್ಪ ಅಲ್ವಾ ಬಿಡು.
ಮತ್ತು ಎಲ್ಲ ಗೆಳೆಯರು ನಮ್ಮನೆಗೆ.
ಇವರು ಹಂಗೆ ಯಾಕಪ್ಪ?
ಬರ್ರ ಬರ್ರ, ಎಲ್ಲರೂ ಬರ್ರ.
ನಾನಿಲ್ಲಿ ಪಾರ್ಟಿ ಇಟ್ಟಿದ್ದೀನಿ.
ಏನ್ ಪಾರ್ಟಿ ಇಟ್ಟಿದ್ಯಾ? ತುಟಿ ನೋಡಲ್ಲ ಹೆಂಗೆ.
ನನ್ಗೆಲ್ಲರೂ ಬರ್ತಿದ್ರು ಇವತ್ತು.
ಹೌದಾ? ಅವ್ರ ಫ್ರೆಂಡ್ ಬರ್ತಿದಾರೆ ಅಂತ ಕಣ, ನೀನು ಯಾಕೆ ಕರಿತೀಯ ಯಾರನ್ನವ? ಬಿಡು ಮಗ್ನೆ.
ನಾನು ಪಾರ್ಟಿ ಇಟ್ಟಿದ್ದೀನಿ.
ಏನ್ ಪಾರ್ಟಿ?
ಮ್ಯೂಸಿಕ್ಕು ಎಲ್ಲ ಇಡ್ತೀವಿ.
ನಾವು ಬರ್ತೀವಿ ನಿನ್ ಜೊತೆಗೆ ಪಾರ್ಟಿಗೆ.
ನೀನ್ ಕೊಡ್ಬೇಕು, ನೀವು ಮಾತ್ರ ಬನ್ನಿ.
ಹ್ಞೂ
ಬೇರೆ ಕತ್ಕೊಂಡ್ರೆ ಒದ್ದಾಕ್ಬಿಡ್ತೀನಿ.
ಹ್ಞೂ ಆಯ್ತು, ಈಗ ಬೇಡ ಬಿಡು, ಯಾರು ಕರ್ತಿಲ್ಲ.
Cancel.
Cancel party, cancel.
Party ಇರ್ಬೇಕು.
ಹ್ಞೂ, ಪಾರ್ಟಿ ಇದೆ, ನಮ್ಮ ಫ್ರೆಂಡ್ಸ್ ಕ್ಯಾನ್ಸಲ್.
ಹ್ಮ್.
ಹ್ಞೂ ಸರಿ.
ಇಬ್ರದ್ದು ಸೇಮ್ ಸೇಮ್ ಸ್ವೆಟರ್ ನೋಡ್ರಿ ಚಿನ್ನಮ್ಮ, ಇಬ್ರದ್ದು ಸೇಮ್ ಸೇಮ್ ಸ್ವೆಟರು.
ನಂದು ತರ ಐತಾ?
ಹ್ಞೂ, ಕಲರ್ ಬೇರೆ ಅಷ್ಟೇ, ಸೇಮ್ ಪ್ಯಾಟ್ರನ್ ಅಲ್ಲ?
ಕಿರಣ ಬರ್ರ ಬೇಗ.
ಚಿನ್ನಮ್ಮ, ನೀನು ಅನ್ನ ತಿನ್ನೋದ್ಬಿಟ್ಟು ಅವ್ನ ಯಾಕೆ ಕೆಡಕ್ತೀಯ ಮರೆಯ?
ಇಲ್ಲ ಇಲ್ಲ, ಸರಿ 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 ಸರಿ, ಇಲ್ಲ ಬೇಡ ರೇ, ಬರ್ಬೇಡ.
ಅಯ್ಯೋ, ಸಾಕ್ ಬಿಡವು, ಪಾಪ ಬಿಡು ಮಗು.
ಸಾರಿ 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 ಸಾರಿ. ನೀನು ನಿನ್ನ ಫ್ರೆಂಡ್ ಜೊತೆ ಪಾರ್ಟಿ ಮಾಡು ಆಯ್ತಾ?
ಮನೇಲಿ ಇವತ್ತು ನನ್ ಪಾರ್ಟಿ ಆಗುತ್ತೆ.
ಹಾಂ ಆಯ್ತು.
ನಿನ್ ಪಾರ್ಟಿ ನಾಳೆ.
ಯಾಕೆ ಸುಡ್ತೈತಾ?
ನಿನ್ ಪಾರ್ಟಿ ಯಾವತ್ತೂ ಆಗಲ್ಲ, ನನ್ ದಿನ ನನ್ ಪಾರ್ಟಿ ಆಗುತ್ತೆ.
ಅಡುಗೆ ಹಿಡ್ದವ ಅಂತ ಹೇಳ್ತೇನೆ. ಆಯ್ತು ಆಯ್ತು, ಓಕೆ. ಮಾಡ ಬೋಳಿ ಮಗನೇ, ನೀನು ನಂಗೆ ಗೊತ್ತು.
ವೀರ ನಿಂಚಮ್ಮ.
ಅದೇ.
ಯಾರನ್ಗೆ ರೋಪ್ ಆಗ್ತಿರೋದು? ನಾನ್ ಯಾರು ಗೊತ್ತು ತಾನೆ? ಏನು ಏ
ನಮ್ಮ ಸಿಂಹ ರಕ್ಷೆ ಸುಮ್ಮನೆ ರಕ್ಷ ಎಲ್ಲದಕ್ಕೂ ಎಲ್ಲದಕ್ಕೂ ವಿಡಿಯೋ ಎತ್ಕೊಂಡ್ ಬಂದ್ಬಿಡ್ತಾಳೆ.
ನೋಡುದಿ ವಿಡಿಯೋ ನಿಲ್ಸಮ್ಮ.
ನಿಂಚ.
ಇವತ್ತಿನ ವ್ಲಾಗ್ ಕೂಡ ಇಷ್ಟ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಆಪ್ಷನ್ಸ್ ಕ್ಲಿಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ thank you.